ವಿಡಿಯೋ ಮಾಡಿದಾರೆ ಯಾರು ಅದನ್ನ?
ಅದು ವಿಡಿಯೋ ಮಾಡಿದ್ರೆ ಯಾರಂತ ಗೊತ್ತಿಲ್ಲ ಸರ್. ಆದರೆ ನಾನು ಭಯದಲ್ಲಿದ್ದಾಗ ಮುಂದೆ ಯಾರೋ ಒಬ್ಬ ಓಡೋದಂಗೆ ಆಯಿತು ನನಗೆ. ಅವರು ವಿಡಿಯೋ ಮಾಡ್ತಾರೋ ಅಂತ ನನಗೆ ಗೊತ್ತಿಲ್ಲ. ನನಗೆ ಭಯದಲ್ಲಿ ಇಟ್ಕೊಂಡಿಲ್ಲ ಸರ್ ನಾನು. ಎಲ್ಲ ಇದ್ದರು ಅಲ್ಲಿ, ಅಲ್ಲೆಲ್ಲ ಚಿಕಿತ್ಸೆ ಕೊಟ್ಟವ್ರೆ, ಎಲ್ಲ ಮಾಡ್ತಾವ್ರೆ, ಗ್ಲುಕೋಸ್ ಗೀಸ್ ಎಲ್ಲ ಹಾಕವ್ರೆ. ನನಗೆ ಇಲ್ಲಿ ಎಮರ್ಜೆನ್ಸಿ ವಾರ್ಡಿಗೆ ತೊಗೊಂಡು ಹೋಗೋಣ ಅಂತ ನಾನು ಎತ್ಕೊಂಡು ಸೀದಾ ಡೈರೆಕ್ಟಾಗಿ ಬಂದೆ.
ನಿಮ್ಮ ಹೆಸರು?
ಕೃಷ್ಣ ಅಂತಾರೆ.
ಕೃಷ್ಣ, ಏನಾಯ್ತು ಹೇಳ್ರಿ ನಿನ್ನ ರಾತ್ರಿ?
ಏನೋ ರಾತ್ರಿ ಒಂದು ಹನ್ನೆರಡು ಗಂಟೆ ಇರ್ಬೋದು ರೀ ಟೈಮು. ಆವಾಗ ಎಲ್ಲ ಚೆನ್ನಾಗೈತೆ ರೀ.
ಹಾಂ.
ಆಮೇಲೆ ಏನೋ ಕೈ ಕಾಲು ಆಗ್ತಿಲ್ಲ, ನಾಲಿಗೆ ಒಳಗೆ ಎಳ್ಕೊತಾ ಇದೆ ಅಂತ ಹೇಳಿದರು. ಹಾಗಾಗಿ ನಾನು ಭಯ ಬಿದ್ದು ನಾನು ಯಾರಿಗೂ ಹೇಳಿಲ್ಲ. ಮೇಲಿಂದ ಈ ಅರ್ಜೆಂಟಾಗಿ ಎಮರ್ಜೆನ್ಸಿ ವಾರ್ಡಿಗೆ ಹೋಗೋಣ ಅಂತ ಎತ್ಕೊಂಡು ಬಂದುಬಿಟ್ಟೆ ಸರ್ ಭಯದಲ್ಲಿ.
ಅಲ್ಲೇನು ವೀಲ್ ಚೇರ್ ಅದು ಏನಿದ್ದಿಲ್ಲ ರೀ?
ವೀಲ್ ಚೇರು ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿ ನೋಡಲಿಲ್ಲ ರೀ.
ಡಾಕ್ಟ್ರ್ ಯಾರೂ ಇದ್ದಿಲ್ಲ ಅಲ್ಲಿ?
ಡಾಕ್ಟ್ರ್ ಇದ್ರೇನು ರೀ, ನಾನು ಹೋಗಿದ್ದೆ, ನಾನು ಇಲ್ಲಿಂದ ಹೋಗಿದ್ದೆ ಸರ್. ಮೇಕೆ ಮೇಕೆ ವರ್ಷದಲ್ಲಿ ನಮ್ಮ ಮಾವ ಏನೋ ಕರ್ಕೊಂಡು ಬರ್ತಾ ಇದ್ದ. ನನಗೆ ಭಯ ಆಯಿತು, ಹಾಗಾಗಿ ನಾನು ಎತ್ಕೊಂಡು ಸೀದಾ ಬಂದ್ಬಿಟ್ಟೆ.
ಏನಾಗಿತ್ತು ರೀ ಅವ್ರಿಗೆ?
ಅದೇನೋ ನಾಲಿಗೆ ಎಳ್ಕೊತಾ ಇದೆ, ಮಾತು ಬರ್ತಾ ಇದ್ದಿಲ್ಲ.
ಎಷ್ಟು ದಿನ ಆತು ನೀವು ಆಸ್ಪತ್ರೆಗೆ ಬಂದು?
ಆಸ್ಪತ್ರೆಗೆ ಬಂದು ಐದು ದಿನ ಆಯ್ತು ಸರ್ ಇವತ್ತಿಂದ.
ಯಾವ ಊರು ರೀ?
ನಮ್ಮದು ಇಲ್ಲಿ ಇಂದಿರಾನಗರ ತಾಂಡ.
ಏನಾಗಿತ್ತು ರೀ ಅವ್ರಿಗೆ?
ಏನಾಗಿಲ್ಲ, ಅದು ಅದೇನೋ ಕೈ ಕಾಲು ಹಿಡ್ಕೊಂತ ಐತೆ ಅಂತ ಹಾಕೊಂಬಂದಿದ್ವಿ.
ಹ್ಞೂ
ಈಗ ರಾತ್ರಿ ಈಗ ಎಲ್ಲ ಕರೆಕ್ಟ್ ಆಗಿತ್ತು ರೀ, ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟವ್ರೆ.
ಹ್ಞೂ ಹ್ಞೂ
ಈಗ ರಾತ್ರಿಯಿಂದ ಸ್ವಲ್ಪ ನಾಲಿಗೆ ಎಳ್ಕೊತಾ ಇದೆ ಅಷ್ಟೇ ನಮ್ಮ ಮಕ್ಕಳ ಮುಂದೆ ಹೇಳಿದ್ರಂತೆ, ಅದೇ ಅಷ್ಟೇ ಗೊತ್ತು.
ಹಾಂ
ಆಮೇಲೆ ನಂಗೆ ಭಯದಲ್ಲಿ ಎತ್ಕೊಂಡು ಇಲ್ಲಿ ಬಂದೆ ಎಮರ್ಜೆನ್ಸಿ ವಾರ್ಡಿಗೆ.
ನೀವು ಅಲ್ಲಿ ಅಂದ್ರೆ ಅಲ್ಲಿ ಇದ್ವಾ ಅಥವಾ ಇಲ್ಲ ರೀ? ಸ್ಟ್ರೆಚರ್ ಆಗಲಿ ವೀಲ್ ಚೇರ್ ಆಗಲಿ ಇದ್ವಾ ಇಲ್ಲ?
ನಾನು ಅಷ್ಟೊಂದು ಅಬ್ಸರ್ವ್ ಮಾಡಲಿಲ್ಲ ಸರ್, ಅಬ್ಸರ್ವ್ ಮಾಡಲಿಲ್ಲ.
ಹಾಂ.
ಅವ್ರು ಬರ್ಕೊ ಅವ್ರು ಕರ್ಕೊಂಡು ಬರ್ತಾಯಿದ್ರು. ಅಷ್ಟರಲ್ಲಿ ನಾನು ಇಲ್ಲಿಗೆ ಈ ಕಡೆಯಿಂದ ಹೋದೆ, ಹೋಗಿ ಸೀದಾ ಎತ್ಕೊಂಡು ಬಂದೆ.
ಅವರು ಎತ್ಕೊಂಡ ಬರಾಕತ್ತಿದ್ರು?
ಯಾರು ಅವರು ನಮ್ಮ ಅವ್ರು ಎತ್ಕೊಂಡು ಬರ್ತಿದ್ದಿಲ್ಲ.
ಅವರು ನಿಮ್ಮ ಮಾಮಾರು ಎತ್ಕೊಂಡ್ ಬರ್ತಿದ್ರು.
ಅವರು ನಿಂದ ಅಲ್ಲಿ ನಿಲ್ಸ್ಕೊಂಡು ನಿಂತಿದ್ರು ರೀ.
ಹಾಂ.
ನಿಲ್ಸ್ಕೊಂಡು ಅವ್ರಿಗೆ ಸ್ವಲ್ಪ ಈಕವ್ರೆ.
ಮತ್ತು ಅಲ್ಲೇ ಟ್ರೀಟ್ಮೆಂಟ್ ಕೊಡು ಅಂತ ಹೇಳ್ಬೇಕ್ರಿ
ಯಾರಿಗೆ
ನೀವು ಕೆಳಗಡೆ ಕರ್ಕೊಂಬರಂಥದ್ದು ಏನು ಅವಶ್ಯಕತೆ ಇತ್ತು?
ಡಾಕ್ಟ್ರಿಗೆ.
ನನಗೆ ಭಯದಿಂದ ಇಳ್ಕೊಂಬಂದಿಲ್ಲ ಸರ್ ನಾನು. ಎಲ್ಲ ಇದ್ದರು ಅಲ್ಲಿ, ಅಲ್ಲೆಲ್ಲ ಚಿಕಿತ್ಸೆ ಕೊಟ್ಟವ್ರೆ, ಎಲ್ಲ ಮಾಡ್ದವ್ರೆ, ಗ್ಲುಕೋಸ್ ಗೀಸ್ ಎಲ್ಲ ಹಾಕವ್ರೆ.
ಹಾಂ ಹಾಂ.
ನನಗೆ ಇಲ್ಲಿ ಎಮರ್ಜೆನ್ಸಿ ವಾರ್ಡಿಗೆ ತೊಗೊಂಡು ಹೋಗೋಣ ಅಂತ ನಾನು ಎತ್ಕೊಂಡು ಸೀದಾ ಡೈರೆಕ್ಟಾಗಿ ಬಂದೆ.
ಅದೊಂದು ವಿಡಿಯೋ ಮಾಡಿದಾರೆ ಯಾರು ಅದನ್ನ?
ಅದು ವಿಡಿಯೋ ಮಾಡಿದ್ರೆ ಯಾರಂತ ಗೊತ್ತಿಲ್ಲ ಸರ್. ಆದರೆ ನಾನು ಭಯದಲ್ಲಿದ್ದಾಗ ಮುಂದೆ ಯಾರೋ ಒಬ್ಬ ಓಡೋದಂಗೆ ಆಯಿತು ನನಗೆ.
ಹ್ಞೂ.
ಅವರು ವಿಡಿಯೋ ಮಾಡ್ತಾರೋ ಅಂತ ನನಗೆ ಗೊತ್ತಿಲ್ಲ. ಇವತ್ತು ಬೆಳಗ್ಗೆ ನಾನು ಡಾಕ್ಟ್ರೆಲ್ಲ ಹೇಳಿದ್ಮೇಲೆ ಗೊತ್ತಾಯಿತು.
ನಿಮ್ಮ ಹೆಸರು ರೀ?
ಕೃಷ್ಣ ಅಂತ.
ಓಕೆ.
ಆರಾಮ್.
ಏನಾಗೈತಮ್ಮ?
ನನಗಿದ ಕೈ ಕಾಲು ನೋವು ನೋವು ಇತ್ತು ರೀ. ರಾತ್ರಿ ಏನು ಈಗ ದಿನದ ಐದು ದಿವಸ ಆತು ಎಡಿಮಿಂಟಾಗಿ ಏರುಳು ಏರುಳು ಆಗಿತ್ತು. ರಾತ್ರಿ ಸೊನ್ನೆ ಮುಚ್ಚಿಬಿಟ್ಟಿತ್ತು. ಮಕ್ಕಳು ಎತ್ಕೊಂಡು ಬ ಡೈಲಿ ತೊಗೊಂಡು ಬಂದಾರೆ. ನನಗೆ ಗೊತ್ತಿಲ್ಲ, ಇಲ್ಲಿ ಬಂದ ಮೇಲೆ ಗೊತ್ತಾಗಿದೆ.
ಹ್ಮ್ ಹ್ಮ್ ಇವಾಗ ಹೆಂಗಿದ್ರಿ?
ಇವಾಗ ಚೆನ್ನಾಗಿದೆ, ಆರಾಮ.
ಆರಾಮದಿರಾ? ಏನ್ ಕೆಲಸ ಮಾಡ್ತಿದ್ರಾ?
ಕೆಲಸ ಈಗ ಭಾಳ ದಿವಸ ಆತ್ರಿ ಬಿಟ್ಟು ಬಿಟ್ಟಿವಿ.
ಹ್ಮ್
ಮನೆ ಮನೆಯಲ್ಲಿ ಕೆಲಸ ಮಾಡಿ.
ಹ್ಮ್ ಹ್ಮ್ ಹೊಲ ಮನೆ ಕೆಲಸ ಮಾಡ್ತೀರಾ? ಇದು ಬೆಳಗ್ಗೆ ಮಾರ್ನಿಂಗ್ ಆಗೈತಾ ನಿಮ್ದು ಈ ತರ?
ಏನು ರೀ?
ಇದು ಆಗಿದ್ದೇನು ಗೊತ್ತಿಲ್ಲ, ಈ ಥರ ಚಕ್ರ ಬಂದದ್ದು ಅಥವಾ?
ಅದಾಗಿದ್ದೇನು ಸ್ವಲ್ಪ ಹೊಟ್ಟೆ ಉರಿ, ಎದೆ ಉರಿ ಆಗಿ ಅದು ನಾಲ್ಗೆ ಒಳಗೆ ಹೋಗಾಕತ್ಬಿಟ್ಟು ಸುಸ್ತು ಭಾಳ ಆಯ್ತು.
ನಾಲ್ಗೆ ಜಗ್ಗ ಕಟ್ಟಿಬಿಟ್ರಂದ್ರೆ ಹಿಂದಕ್ಕೆ
ಆವಾಗಿಂದ ನನಗೆ ಗೊತ್ತೇ ಇಲ್ಲ, ಇಲ್ಲಿ ತೊಗೊಂಡು ಬಂದಿದ್ದು ಗೊತ್ತಿಲ್ಲ. ಆಮೇಲೆ ಒಂದು ತಾಸಿನ ಮೇಲೆ ಗೊತ್ತಾಯ್ತು. ಯಾವ ಡಾಕ್ಟ್ರಿಗೆ ಹೇಳಿಲ್ಲ, ಮಕ್ಕಳು ಅಳ್ಕೊಂಡು ತೊಗೊಂಡು ಬಂದರು.
ಅವು ಭಯ ಬಂದು ಹತ್ಕೊಂತ ಕೆಳಗೆ ತಂದ್ಬಿಟ್ಟಾರ.
ಭಯ.
ವಿಡಿಯೋ ಮಾಡಿದಾರೆ ಯಾರು ಅದನ್ನ?
ಅದು ಇಡೋ ಮಾಡಿದ್ರೆ ಯಾರಂತ ಗೊತ್ತಿಲ್ಲ ಸರ್. ಆದರೆ ನಾನು ಭಯದಲ್ಲಿದ್ದಾಗ ಮುಂದೆ ಯಾರೋ ಒಬ್ಬ ಓಡೋದಂಗೆ ಆಯಿತು ನನಗೆ. ಅವರು ಇಡೋ ಮಾಡ್ತಾರೋ ಅಂತ ನನಗೆ ಗೊತ್ತಿಲ್ಲ. ನನಗೆ ಭಯದಲ್ಲಿ ಇಟ್ಕೊಂಡಿಲ್ಲ ಸರ್ ನಾನು. ಎಲ್ಲ ಇದ್ದರು ಅಲ್ಲಿ, ಅಲ್ಲೆಲ್ಲ ಚಿಕಿತ್ಸೆ ಕೊಟ್ಟವ್ರೆ, ಎಲ್ಲ ಮಾಡ್ತಾವ್ರೆ, ಗ್ಲುಕೋಸ್ ಗೀಸ್ ಎಲ್ಲ ಹಾಕವ್ರೆ. ನನಗೆ ಇಲ್ಲಿ ಎಮರ್ಜೆನ್ಸಿ ವಾರ್ಡಿಗೆ ತೊಗೊಂಡು ಹೋಗೋಣ ಅಂತ ನಾನು ಎತ್ಕೊಂಡು ಸೀದಾ ಡೈರೆಕ್ಟಾಗಿ ಬಂದೆ.